ಇವತ್ತು BNM institute college ವತಿಯಿಂದ, ಗ್ರೀನ್ ಸರ್ಕ್ಯೂಟ್ ವತಿಯಿಂದ ಒಂದು ದೊಡ್ಡ ಮಟ್ಟದಲ್ಲಿ ವಾಕಥಾನ್ ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ಸೈಕಲ್ ರ್ಯಾಲಿ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಸುಮಾರು ವಾಕಥಾನ್ಗೆ 2000 ಜನ ಬಂದು ಇವತ್ತು ಭಾಗವಹಿಸಿದ್ದಾರೆ. ಸೈಕಲ್ ಕೂಡ ಇವತ್ತು ಸುಮಾರು 1000ದಷ್ಟು ಸೈಕಲ್ ಕೂಡ ಇವತ್ತು ಬಂದಿದೆ. ಇವತ್ತು ಹಸಿರು ಬೆಂಗಳೂರು ಅಂತೀವಿ, ಗ್ರೀನ್ ಸಿಟಿ ಅಂತೀವಿ. ವಿಶೇಷವಾಗಿ ಇವತ್ತು ಕಾಲೇಜ್ ಮಕ್ಕಳು, ಎಲ್ಲ ಸಾರ್ವಜನಿಕರು ಎಲ್ಲ ಕೂಡ ಇವತ್ತು ಈ ಪರಿಸರ ದಿನಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸಾವಿರಾರು ಜನ ಭಾಗವಹಿಸಿದ್ದಾರೆ. 5ನೇ ತಾರೀಕು ಪರಿಸರ ದಿನಾಚರಣೆ ಕೂಡ ಇದೆ. ಮೂರನೇ ತಾರೀಕು ಸೈಕಲ್ ಡೇ ಇದೆ. ಅದರ ಪರವಾಗಿ BNM ಕಾಲೇಜವರು ವಿಶೇಷವಾಗಿ ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಿ ಬೆಳಗ್ಗೆ ಎಲ್ಲ 5:30ಗೆಲ್ಲ ಬಂದು ಸೇರಿದರು. 6 ಗಂಟೆಗೆ ವಾಕಥಾನು, ಸೈಕಲಿಂಗು ಇದೆಲ್ಲ ನಡೀತು. ಸುಮಾರು 5 ಕಿಲೋಮೀಟರಷ್ಟು ವಾಕಥಾನು ಮತ್ತು 8 ಕಿಲೋಮೀಟ್ರಷ್ಟು ಸೈಕಲಿಂಗು ಇವೆಲ್ಲ ವಿಶೇಷವಾಗಿ ತುಂಬ ಸಿಸ್ಟಮೆಟಿಕ್ಕಾಗಿ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಮಾಡಿದ್ರು. ಎಲ್ಲ ಮಕ್ಕಳು, ಸಾರ್ವಜನಿಕರು ತುಂಬ ಸಂತೋಷಪಟ್ಟರು ಈ ಕಾರ್ಯಕ್ರಮಕ್ಕೆ. ಅತಿ ಹೆಚ್ಚು ಜನ ಬಂದು ಭಾಗವಹಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ BNM institute ಅವರು ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಅದರಲ್ಲಿ ವಿಶೇಷವಾಗಿ ಸುಮಾರು ಒಂದು 250-300 ಜನ ವಾಲಂಟಿಯರ್ಸು ಟ್ರಾಫಿಕ್ ಕಂಟ್ರೋಲ್ ಮಾಡೋದು, ಸಿಗ್ನಲ್ಗಳಲ್ಲಿ ನಿಂತ್ಕೊಳ್ಳೋದು, ಅಲ್ಲಲ್ಲಿ ಸರ್ಕಲಲ್ಲಿ ಬಾಳೆಹಣ್ಣು ಜ್ಯೂಸ್ ಕೊಡೋದು, ಬೆಳಗ್ಗೆನೆ 5:30 6 ಗಂಟೆಗೆಲ್ಲ ಅಂಬ್ಲಿ ಕೊಡೋದು. ಆಮೇಲೆ ವಿಶೇಷವಾಗಿ ಎಲ್ಲ ಬಂದಂಥವ್ರಿಗೆ, ಸುಸ್ತಾದಂಥವ್ರಿಗೆ ಒಂದು ಪೊಂಗಲ್ಲು, ಖಾರ ಬಾತು, ಕೇಸರಿ ಬಾತು ಮತ್ತು ಜ್ಯೂಸು ಇವೆಲ್ಲ ಅರೇಂಜ್ಮೆಂಟು ತುಂಬ ಚೆನ್ನಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ವಿಶೇಷವಾಗಿ ಈ ಪರಿಸರ ದಿನಾಚರಣೆ ಅಂಗವಾಗಿ ಮತ್ತು ಪರಿಸರ ಇದಕ್ಕೋಸ್ಕರ ಸೈಕಲ್ ಡೇ ಮತ್ತು ವಾಕಥಾನ್ ಬಂದಂಥ ಎಲ್ಲ ಮಹಾಜನತೆಗೂ ನಾನು ಧನ್ಯವಾದಗಳು ಹೇಳ್ತೀನಿ. ವಿಶೇಷವಾಗಿ BNM ಕಾಲೇಜಿನ ಎಲ್ಲ ಪ್ರತಿಯೊಬ್ಬ ನಾಯಕರಿಗೂ ಕೂಡ ಇದನ್ನ ಆರ್ಗನೈಸ್ ಮಾಡಿದಂಥವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಮುಂದಕ್ಕೆ ಎಲ್ಲ ರೀತಿಯಲ್ಲೂ ನಮ್ಮ ಸಹಕಾರ ಇದ್ದೇ ಇರುತ್ತೆ. ನೀವಿನ್ನೂ ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಿ, ನಾವು ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಸರ್, ಈಗ ಯುವಕರಲ್ಲಿ ಈಗ ಏನಂತಂದರೆ ಆರೋಗ್ಯ ಸಮಸ್ಯೆ, ಹಾರ್ಟ್ ಅಟ್ಯಾಕ್ ಅನ್ನೋದು ಬರ್ತಾ ಇದೆ. ಈ ಸೈಕ್ಲಿಂಗ್ ಅನ್ನೋದು, ವಾಕಥಾನ್ ಅನ್ನೋದು ಎಷ್ಟು ಮುಖ್ಯ, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತಾರೆ ಸರ್?
ಈಗ ಈ ಸ್ಪೋರ್ಟ್ಸು, ವಾಕಥಾನು, ಸೈಕಲಿಂಗು ಇವೆಲ್ಲ ವಿಶೇಷವಾಗಿ ಈಗ ಮಾಡಬೇಕು. ಯಾಕಂದರೆ ಈಗ ಎಲ್ಲಿ ನೋಡಿದ್ರೂ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಇವತ್ತು ರಾತ್ರಿ ಚೆನ್ನಾಗಿರ್ತಾರೆ, ಬೆಳಗ್ಗೆ ಎದ್ದರೆ ಹಾರ್ಟ್ ಅಟ್ಯಾಕ್ ಆಗತ್ತೆ. ಅದರಲ್ಲೂ ಕೂಡ ಕೋವಿಡ್ ಬಂದ ಮೇಲಂತೂ ಯಾಕೋ ತುಂಬ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಅದರಿಂದ ಈ ಥರ ಒಳ್ಳೆ ಎಕ್ಸಸೈಸ್ ಮಾಡೋದು, ಜಿಮ್ಗೆ ಹೋಗೋದು ಮತ್ತು ವಾಕಥಾನ್ ಮಾಡೋದು, ವಾಕಿಂಗ್ ಮಾಡೋದು, ಈ ಥರ ಸೈಕಲಿಂಗ್ ಮಾಡೋದು, ಇವೆಲ್ಲ ವಿಶೇಷವಾಗಿ ಬೆಳಗ್ಗೆ ಜನರು ಇದನ್ನು ಕಲಿತ್ರೆ, ಈ ಕಾರ್ಯಕ್ರಮ ಕಲಿತ್ರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಈ ಹಾರ್ಟ್ ಅಟ್ಯಾಕ್ ಆಗೋದು, ಸ್ವಲ್ಪ ಕಾಯಿಲೆಗಳು ಬರೋದು ಕೂಡ ತಪ್ತದೆ. ಇಂಥ ಕಾರ್ಯಕ್ರಮಗಳು ಅವಾಗವಾಗ ನಡೀತಾ ಇರಬೇಕು. ಅದರಲ್ಲಿ ವಿಶೇಷವಾಗಿ ಸಮಸ್ತ ನಾಗರಿಕರು ಕೂಡ ಬೆಳಗ್ಗೆ ವಾಕಿಂಗ್ ಮಾಡೋದು, ಸೈಕಲಿಂಗ್ ಮಾಡೋದು, ಈ ಥರ ಎಕ್ಸಸೈಸ್ ಮಾಡೋದು, ಇದೆಲ್ಲ ಕೂಡ ಸಾರ್ವಜನಿಕರು ಕೂಡ ಮಾಡಿದ್ರೆ ಅವ್ರ ಹೆಲ್ತ್ಗೆ ತುಂಬ ಒಳ್ಳೆಯದು, ಅವರು ಚೆನ್ನಾಗಿ ಇರ್ತಾರೆ.
ಸರಿ, ಕಿತ್ತೂರು ರಾಣಿ ಚೆನ್ನಮ್ಮ ಗ್ರೌಂಡಲ್ಲಿ ಈಗ ಸ್ಪೋರ್ಟ್ಸ್ಗಾಗಲಿ ಮತ್ತು ಹಿರಿಯರಿಗೆ, ವಯಸ್ಕರಿಗೆ ಎಲ್ಲ ರೀತಿ ಯಾವ ರೀತಿ ಸೌಲಭ್ಯಗಳಿದೆ ಅನ್ನೋದು ಹೇಳಿ ಸರ್.
ಇದರಲ್ಲಿ ವಿಶೇಷವಾಗಿ ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾದ್ರೆ ನಮ್ಮ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಸುಮಾರು 5 ಕೋಟಿಯಷ್ಟು ಗ್ರ್ಯಾಂಟ್ ಕೊಟ್ಟರು. ಈ ಗ್ರೌಂಡ್ಗೆ ಸುಮಾರು 35ರಿಂದ 40 ಕೋಟಿ ರೂಪಾಯಿ ಅಷ್ಟು ವೆಚ್ಚ ಮಾಡಿದ್ದೀವಿ. ಇಲ್ಲಿ ಏನೇನು ಸೌಲಭ್ಯಗಳು ಬೇಕೋ ಸ್ಪೋರ್ಟ್ಸ್ಗೆ, ವಾಲಿಬಾಲು, ಬಾಸ್ಕೆಟ್ಬಾಲು, ಸ್ಕೇಟಿಂಗು, ಅಥ್ಲೆಟ್ಸ್ಗೆ, cricket, high tech gym, shuttle court, ಈ ಥರ ಏನಾದರೂ ಇವತ್ತು ಬೆಂಗಳೂರಲ್ಲಿ ಇದೆ ಅಂದರೆ ಈ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಇದೊಂದು ದೊಡ್ಡ ಮಟ್ಟದಲ್ಲಿ ನಾವು ಈ ಸ್ಟೇಡಿಯಮ್ನ ಮಾಡಿದ್ದೀವಿ. ಇಲ್ಲಿ ಸುಮಾರು ಎಲ್ಲ ಈವೆಂಟ್ಗಳು ಕೂಡ ಇವತ್ತು ಬೆಂಗಳೂರಲ್ಲಿ ಯಾವುದೇ ಈವೆಂಟ್ ಆಗಲಿ, ಯಾವುದೇ ಸ್ಪೋರ್ಟ್ಸ್ ಆಗಲಿ, ಯಾವುದೇ ಇದ್ದರೂ ಕೂಡ ಇವತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮು ಹೆಸರು ಹೇಳುತ್ತೆ, ಈ ಸ್ಪೋರ್ಟ್ಸ್ಗಳು ನಡೆಯುತ್ತೆ. ಇದಕ್ಕೆಲ್ಲ ಕಾರಣ 24x7 ನಾನು ಕಾರ್ಪೊರೇಟ್ರಾಗಿ, ಪಾರ್ಟಿ ಲೀಡ್ರಾಗಿ ಅತಿ ಹೆಚ್ಚು ಇಲ್ಲಿ ಕೆಲಸ ಮಾಡಿದ್ದಕ್ಕೆ, ಅದರಲ್ಲೂ ಕೂಡ ಈ ವಿಶೇಷವಾಗಿ ಪ್ರತಿದಿನ ಈ ಗ್ರೌಂಡಿಗೆ ಬಂದು ನಾನು ಮೈಂಟೆನೆನ್ಸ್ ಕೂಡ ನಾನು ಖುದ್ದಾಗಿ ನೋಡ್ಕೊಳ್ಳೋದ್ರಿಂದ ಈ ಗ್ರೌಂಡ್ ಚೆನ್ನಾಗಿದೆ, ಎಲ್ಲ ಸ್ಪೋರ್ಟ್ಸು ಇಲ್ಲಿ ನಡೆಯುತ್ತೆ.